Hello friends, welcome to Bharati's Hobby. ಸ್ನೇಹಿತರೆ, ನಾನಿವತ್ತು ನಿಮಗೊಂದು ತುಂಬ ಸಿಂಪಲ್ಲಾಗಿ, ಕ್ವಿಕ್ಕಾಗಿ, ಹೆಲ್ದಿಯಾಗಿ ಈ ಸೊಪ್ಪಿನ ಪಲ್ಯವನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ನೋಡಿ, ಮಳೆಗಾಲದ ಸಂಜೀವಿನಿ ಈ Chagate ಸೊಪ್ಪನ್ನು ನೀವು ಎಲ್ಲಿ ಸಿಕ್ಕಿದ್ರೂ ನಿಮ್ಮ ಮನೆಗೆ ತೆಗೆದುಕೊಂಡು ಬಂದು ನೋಡಿ, ಈ ರೀತಿಯಾಗಿ ಇದರ ಪಲ್ಯವನ್ನು ಮಾಡಿ. ದಂಟಿನಿಂದ ಎಲೆಗಳನ್ನು ಸರಿಯಾಗಿ ಬಿಡಿಸ್ಕೊಳ್ಳಿ. ಆನಂತರ ನೋಡಿ, ಇದನ್ನು ಚೆನ್ನಾಗಿ ವಾಶ್ ಮಾಡಿ ಮತ್ತು ಸರಿಯಾಗಿ ನೋಡಿ, ತುಂಬ ಚಿಕ್ಕದಾಗಿ ಹೆಚ್ಚಿಕೊಂಡ್ರೆ ಒಳ್ಳೆಯದು. ಗಿಡದಿಂದ ಎಲೆ ತೆಗೆಯುವಾಗಲೇ ನೋಡಿ, ಎಳೆಯ ಎಲೆಗಳನ್ನಷ್ಟೇ ತೆಗೆದುಕೊಳ್ಳಿ. ನೋಡಿ, ಅದಕ್ಕೀಗ ನಾನು 2 ಆನಿಯನ್ಗಳನ್ನು ಕಟ್ ಮಾಡ್ತಾ ಇದ್ದೇನೆ. ಈಗ ಸ್ಟವ್ ಆನ್ ಮಾಡಿ ಕಡಾಯಿ ಇಟ್ಟು ನೋಡಿ, ಆಯಿಲ್ ಹಾಕಿದ್ದೇನೆ, ಹಾಗೆ ಸಾಸಿವೆ ಸೇರಿಸಿದ್ದೇನೆ ಮತ್ತು ಒಂದು ಒಣಮೆಣಸನ್ನು ನೋಡಿ ಕಟ್ ಮಾಡಿ ಹಾಕಿದ್ದೇನೆ. ಆನಂತರ ನೋಡಿ, ಹೆಚ್ಚಿಕೊಂಡ ಆನಿಯನನ್ನು ಅದಕ್ಕೆ ಸೇರಿಸ್ಬಿಡಿ. ಈಗ ಲೋ ಫ್ಲೇಮ್ನಲ್ಲಿ ಆನಿಯನನ್ನು ಫ್ರೈ ಮಾಡಿ, ಇದು ಸಾಫ್ಟ್ ಆಗುವ ತನಕ ವೇಟ್ ಮಾಡಿ. ಆನಂತರ ನೋಡಿ, ಸೊಪ್ಪನ್ನು ಈ ಪಾತ್ರೆಗೆ ಅಂದರೆ ಕಡಾಯಿಗೆ ಹಾಕಿ. ಫ್ರೆಂಡ್ಸ್, ಈಗ ನೀವು ಮಾಡಬೇಕಾದದ್ದೇನೆಂದರೆ ಇದನ್ನು ಸರಿಯಾಗಿ ಮಿಕ್ಸ್ ಮಾಡುವುದು. ಈಗಲೇ ನೀರನ್ನು ಸೇರಿಸಬೇಡಿ. ನೋಡಿ, ನಾನು ಹೀಗೆ ಮಿಕ್ಸ್ ಮಾಡಿದ ನಂತರ ಸೊಪ್ಪು ಸಾಫ್ಟ್ ಆಗಿದೆ ಅಲ್ವೇ. ಹೀಗೆ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು 10 ಸೆಕೆಂಡ್ಗಳಿಗಾಗುವಷ್ಟು ಹೊತ್ತು ಇದನ್ನು ಲಿಡ್ನಿಂದ ಮುಚ್ಚಿಬಿಡಿ. ಆನಂತರ ಓಪನ್ ಮಾಡಿ ಅರ್ಧ ಕಪ್ನಷ್ಟು ನೀರನ್ನು ಇದಕ್ಕೆ ಸೇರಿಸಿ. ಈಗ ಮತ್ತೆ ಸರಿಯಾಗಿ ಮಿಕ್ಸ್ ಮಾಡಿ. ಈಗಲೂ ಕೂಡ ನೀವು ಸ್ಟವನ್ನು ಲೋ ಫ್ಲೇಮ್ನಲ್ಲೇ ಇಟ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈಗ ನೋಡಿ ಮತ್ತೆ ಲಿಡ್ನಿಂದ ಇದನ್ನು ಕವರ್ ಮಾಡಿ. ಓಕೆ ಫ್ರೆಂಡ್ಸ್, ಈಗ ಒಂದೆರಡು ನಿಮಿಷ ಆದ ನಂತರ ನೋಡಿ ಓಪನ್ ಮಾಡಿ. ನೋಡಿ, ಈಗ ಸಾಫ್ಟ್ ಆಗಿದೆ. ಹಾಕಿದ ನೀರು ಕೂಡ ನೋಡಿ ಇಲ್ಲಿ ಆರಿದೆ. ಓಕೆ ಫ್ರೆಂಡ್ಸ್, ಈಗ ಪಲ್ಯವನ್ನು ಟೇಸ್ಟಿ ಮಾಡಲಿಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಹಾಕೋಣ ಅಲ್ವೇ. ನೋಡಿ, ಈಗ ಸುಮಾರು 3/4 ಸ್ಪೂನ್ನಷ್ಟು ಉಪ್ಪನ್ನು ಸೇರಿಸಿ. ಆನಂತರ ನೋಡಿ, ಸುಮಾರು 3 ಸ್ಪೂನ್ ಆಗುವಷ್ಟು ಕಾಯಿ ತುರಿಯನ್ನು ಹಾಕಿಬಿಡಿ. ಹಾಗೆ ಅರ್ಧ ಸ್ಪೂನು ಮೆಣಸಿನ ಪೌಡರ್, ಚಿಲ್ಲಿ ಪೌಡ್ರನ್ನು ಸೇರಿಸಿ, ಮತ್ತು ಅರ್ಧ ಸ್ಪೂನು ಗರಂ ಮಸಾಲ ಪೌಡ್ರನ್ನು ಸೇರಿಸಿ.
ಒಂದು ಕಾಲು ಸ್ಪೂನ್ ಆಗುವಷ್ಟು ಹಳದಿ ಪೌಡ್ರನ್ನು ಸೇರಿಸಿ. ಸ್ನೇಹಿತರೆ ನೋಡಿ, ಈಗ ಮತ್ತೆ ನಿಮ್ಮ ಕೆಲಸ ಅಂದರೆ ಇಲ್ಲಿ ಇವುಗಳನ್ನು ಸರಿಯಾಗಿ ಮಿಕ್ಸ್ ಮಾಡುವುದು. ಸ್ಟವನ್ನು ಕೂಡ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡ್ಬಿಡಿ. ಸ್ನೇಹಿತರೆ, ಮಳೆ ಬಿದ್ದ ಕೂಡಲೇ ತಾನಾಗಿ ಹುಟ್ಟಿಕೊಳ್ಳುವ ಈ Chagate ಸೊಪ್ಪು ಹಲವು ರೋಗಗಳಿಗೆ ರಾಮಬಾಣವಂತೆ. ನಾವು ಹೆಲ್ದಿಯಾಗಿದ್ದವರು ಕೂಡ ಇದನ್ನು ತಿಂದರೆ ಹಲವು ವರ್ಷಗಳವರೆಗೆ ನಮಗೆ ರೋಗಗಳೇ ಬರುವುದಿಲ್ವಂತೆ. ಹೀಗಿದ್ದ ಮೇಲೆ ನೀವು ಕೂಡ ಇದನ್ನು ಯಾಕೆ ಟ್ರೈ ಮಾಡಬಾರ್ದು? ಸ್ವಲ್ಪ ಸುತ್ತಾಡಿದರೆ ಪುಕ್ಕಟೆಯಾಗಿ ಸಿಗುತ್ತೆ. ವಾವ್, ಈಗ ನೋಡಿ ಟೇಸ್ಟಿ ಹೆಲ್ದಿ ಪಲ್ಯ ರೆಡಿ. ಈಗ ಇದನ್ನು ಮುಚ್ಚಿಟ್ಬಿಟ್ಟು ಊಟದ ಸಮಯಕ್ಕೆ ಸರ್ವ್ ಪ್ಯಾನಿಗೆ ರೆಡಿ ಮಾಡಿ. ಸ್ನೇಹಿತರೆ, ಈ ಪಲ್ಯ ನೀವು ಮಾಡಿ ನೋಡಿ, ಹಾಗೆ ನನಗೆ ಕಮೆಂಟನ್ನು ಕೂಡ ಬರೆಯಿರಿ.